ಬಿಗ್ ಬಾಸ್ ಮನೆಯಲ್ಲಿ ಅಚ್ಚಳಿಯದ ಪಾತ್ರ, ಹನುಮಂತನ ನೆಚ್ಚಿನ ದೋಸ್ತ, ಕರುನಾಡ ಜನ ಮನ ಗೆದ್ದ ಗುಣವಂತ, ಮುಗ್ಧತೆ ಪ್ರಾಮಾಣಿಕತೆಯ ಶ್ರೀಮಂತ ಧನರಾಜ್ ಆಚಾರ್. ನೀವು ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ ರಜತ್ ಅವರು ಅಲ್ಲಿ ಒಂದು ಬೇಸರ ಪಟ್ಕೊಳ್ತಾರೆ. ಆ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಾ ಇತ್ತು, ಆ ಇರ್ಬೇಕಿತ್ತು ಅಂತ.
ಹೌದೌದೌದು. ಹ್ಮ್ ತಪ್ಪು ಬಟ್ಟೆ ಈಗ ಇಟ್ಕೊಂಡು ಇಷ್ಟು ಬೇಜಾರಾಗೋರು ನನ್ನನ್ನು ಯಾಕೆ ನಾಮಿನೇಟ್ ಮಾಡಿದ್ದು ಊ ಅಂತ ಇರ್ತಿದ್ದೆ. ಅವರ ನಾಮಿನೇಟ್ ಇಂದಲ್ಲ ನಾನು ಹೊರಗಡೆ ಬಂದದ್ದು. ಆ ಆ, ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ಯಾ? ಆ ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕು, ತಪಸ್ಸು ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ.
ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಡೈಲಾಗ್ ಹೇಳಿದ್ರಿ.
ಈ ಬಿಗ್ ಬಾಸ್ ಮನೆಯಲ್ಲಿ ಕಳಪೆ ಬಗ್ಗೆ ಯಾಕ್ರಿ ಮಾತಾಡ್ತೀರಾ? ಈ ಕಳಪೆ ಅಂದ್ರೆ ಪಕ್ಕಾ ಫೋರ್ ಟ್ವೆಂಟಿ ರೀ. ಈ ಕಳಪೆ ಅನ್ನೋದು ಟಾರ್ಗೆಟ್ ರೀ. ಒಬ್ರನ್ನ ಹೊರಗಡೆ ಕಳಿಸ್ಬೇಕಂದ್ರೆ ಟಾರ್ಗೆಟ್ ಮಾಡ್ಕೊಂಡೇ ಕಳಪೆ ಕೊಡ್ತಾರೆ. ಒಬ್ಬ ಯಾರಾದ್ರೂ ಟಾರ್ಗೆಟ್ ಮಾಡ್ಕೊಂಡು ಕಳಪೆ ಕೊಟ್ರೆ ಅದನ್ನೇ ಫಾಲೋ ಮಾಡ್ಕೊಂಡು ಇನ್ನೊಬ್ರು ಅದನ್ನೇ ಟಾರ್ಗೆಟ್ ಮಾಡಿ ಕಳಪೆ ಕೊಡ್ತಾನೆ. ಈ ಮನೇಲಿ ಯಾರಿಗೂ ನ್ಯಾಯ ಅನ್ನೋದೇ ಇಲ್ಲ. ನಮ್ ದೋಸ್ತ ಈಗ ಊಸು ಬಿಡ್ಲಾ ಅಂತ ಕೇಳ್ತಿದ್ದಾನೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಮಾಣಿ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಒಂದು ಸ್ಪೆಷಲ್ ಗೆಸ್ಟ್ ಜಾಯಿನ್ ಆಗಿದ್ದಾರೆ. ಇವರು ಬಿಗ್ ಬಾಸ್ ಮನೆಯಲ್ಲಿ ಅಚ್ಚಳಿಯದ ಪಾತ್ರ, ಹನುಮಂತನ ನೆಚ್ಚಿನ ದೋಸ್ತ, ಕರುನಾಡ ಜನ ಮನ ಗೆದ್ದ ಗುಣವಂತ, ಮುಗ್ಧತೆ ಪ್ರಾಮಾಣಿಕತೆಯ ಶ್ರೀಮಂತ ಧನರಾಜ್ ಆಚಾರ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಜಾಯಿನ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ಕ್ವೆಶನ್ಸ್ ಇದೆ ಅವ್ರ ಹತ್ರ ಕೇಳೋದಕ್ಕೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. Yes, welcome to the show. ಮೊದಲೇದಾಗಿ ಮೊದಲೇದಾಗಿ ಕಂಗ್ರ್ಯಾಚುಲೇಷನ್ಸ್. ಯಾಕಂತ ಹೇಳಿದ್ರೆ ಟ್ರೋಫಿ ಗೆಲ್ಲದೆ ಇರ್ಬೋದು, ಆದರೆ ಅಷ್ಟು ಜನರ ಹೃದಯ ಗೆದ್ದಿದ್ದೀರಾ.
Thank you. Hmm
ಸೊ ಅದಕ್ಕೋಸ್ಕರ congratulations.
thank you so much.
Okay, Bigg Boss ಅಲ್ಲಿ ಪಾರ್ಟಿಸಿಪೇಟ್ ಆಗಿ ಬಂದಿದ್ದೀರಾ. ಅದಕ್ಕೆ ಮುಂಚೆ ಹೋಗುವಾಗ ಬೇರೆ ರೀತಿ ರೆಸ್ಪಾನ್ಸ್ ಇತ್ತು ಜನರದು, ಅಂದರೆ ಯೂಟ್ಯೂಬರ್ ಆಗಿದ್ರಿ.
ಹ್ಮ್
ಈಗ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ನಂತರ ರೆಸ್ಪಾನ್ಸೇ ಬೇರೆ. ಸೊ ಎಷ್ಟು ಖುಷಿ ಇದೆ ಫಸ್ಟ್ ಆಫ್ ಆಲ್?
ಅಪ್ಪ ದೇವರೇ, ನಾನು ದೇವ್ರ ಹತ್ರ ನಾನು thanks ಹೇಳ್ಬೇಕಷ್ಟೆ.
ಓಕೆ,
ಅಂತ ಎಷ್ಟು ಪ್ರೀತಿ ತೋರಿಸ್ತಾರಂದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ನಾನು ಅದು ಬಿಗ್ ಬಾಸ್ ಏನು ವ್ಯಕ್ತಿತ್ವದ ಆಟ ಅಂತ ಹೇಳ್ತಾರೆ, ಆ ವ್ಯಕ್ತಿತ್ವದ ಆಟದಲ್ಲಿ ನಾನು ಸರಿಯಾಗಿ ಆಟ ಆಡಿದ್ದಕ್ಕೆ ಇಷ್ಟು ಪ್ರೀತಿ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಹೌದು,
ಎಕ್ಸ್ಟ್ರೀಮ್ ಹೋಗ್ತದೆ, ಅದು ಎಂತ ಅಂತಲೇ ಅರ್ಥ ಆಗೋದಿಲ್ಲ ನನಗೆ. ಸುಮ್ಮ ಸುಮ್ಮನೆ ಜ ಜ
ಕೋಪ ಬರ್ತದೆ ಹಾಗಾದ್ರೆ? ಮೊದಲೇ ಕೋಪ ಇತ್ತು ನಿಮಗೆ?
ಕೋಪ ಅಷ್ಟೊಂದು ಜಗಳ ಆಡೋಷ್ಟು ಕೋಪ ಇರ್ತಿರ್ಲಿಲ್ಲ ನನಗೆ.
ಕೋಪ ಇರ್ತಿರ್ಲಿಲ್ಲ.
ಎಷ್ಟು ಬೇಕು ಅಷ್ಟೇ. ಅಂದರೆ ಕೋಪ ಅಥವಾ ಜಗಳ ಆಗುತ್ತೆ ಅಂದಾಗ ನಾನೇ ಅದರಿಂದ ಹಿಂದೆ ಬಂದು ಬೇಡ, ವ್ಯಕ್ತಿ ಜೊತೆ ನಾನು ಸರಿ ಇರಬೇಕು, ಸುಮ್ಮನೆ ಮ
ಹ್ಮ್ ಹ್ಮ್ ಸ್ಟಾರ್ಟಿಂಗಲ್ಲಿ ಜಗದೀಶ್ ಅವರ ಜೊತೆಗೆ ಒಂದಷ್ಟು ಇದಾಯ್ತು, ಮತ್ತೆ ರಜತ್ ಅವರ ಜೊತೆಗೆ,
ಹ್ಞೂ ಅವ್ರು ಜಗದೀಶ್ ಸರ್ ಏನು ಗೊತ್ತಾ, ಜಗಳ ಆಡ್ತಾರೆ, ಜಗಳ ಆಡಿ ಆಮೇಲೆ ಲಾಸ್ಟಿಗೆ ಮರು ದಿನ ಬಂದು ದಂಡ್ರ ತಿಳ್ಕ ಕೈ ಕೊಡೋದು.
ಮತ್ತೆ
ನಾನು ಕಂಟೆಂಟ್ ಕೊಟ್ಟಿದ್ದ ರಜತ್. ರಜತ್ ಅವ್ರದ್ದು ಏನಂದ್ರೆ, ರಜತ್ ಅವ್ರದ್ದು ಅವ್ರು ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದು ನನಗೆ ಇಷ್ಟ ಆಗಲ್ಲ. ಅಲ್ಲಿಂದ ಜಗಳ ಶುರು ಆಯ್ತು ನನಗೆ. ಯಪ್ಪ ಏನು ನಾನು ಆ ಥರ ತಪ್ಪು ಮಾಡಿದ್ನ ಅಂತ ನನಗೆ ಅನಿಸ್ತು. ನನಗೆ ಸುದೀಪ್ ಸರ್ ಹೇಳಿದ ಮೇಲೆ ಗೊತ್ತಾಯ್ತು, ನೀವು ಯಾಕೆ ಕೆನ್ನೆ ಕೈ ಹಾಕೋಕೆ ಹೋದ್ರಿ. ಅಕಸ್ಮಾತ್ ನಾನೇನಾದರೂ ರಜತ್ ಅವರ ವಿಷಯದಲ್ಲಿ ಸೀರಿಯಸ್ ಆಗಿ ತಗೊಂಡು ಬಿಗ್ ಬಾಸ್ ಕಂಪ್ಲೇಂಟ್ ಮಾಡ್ತಿದ್ರೆ ರಜತು ಹೋಗ್ತಿದ್ರು, ನಾನು ಹೋಗ್ತಿದ್ದೆ. ಅದಕ್ಕೆ ಸುಮ್ಮನೆ ಆ ಕೋಪದಲ್ಲಿ ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು
ಕೊಡಬಾರ್ದು ಅಂತ ಹೇಳ್ತಾರೆ. ಅಲ್ಲಿ ಅದನ್ನು ಉಪಯೋಗಿಸ್ಕೊಂಡ್ರಿ?
ಅಲ್ಲಿ ಉಪಯೋಗಿಸ್ಕೊಂಡಿದ್ದಲ್ಲ, ನನಗೆ ಮೊದಲೇ ಇತ್ತು.
ಮೊದಲೇ
ಯಾರನ್ನು ಕೂಡ ನಂದೀಗ ತಪ್ಪಾಗಿಲ್ಲ ಅಂತ ಅನ್ಕೊಂಡಿದ್ದೆ. ಆವಾಗಲೂ ನಾನು ರಜತ್ ಅವರು ಆ ರೀತಿ ಹೋಗ್ಬಾರ್ದು ಅನ್ನೋ ಒಂದು ಇದಿತ್ತು. ಅಂದ್ರೆ ಯಾವುದೇ ಕಾರಣಕ್ಕೂ ರಂಜಿತ್ ಮತ್ತು ಜಗದೀಶ್ ಸರ್ ಹೋದಾಗೆ ಮನೆಯಿಂದ ಯಾರು ಹೋಗ್ಬಾರ್ದು.
ಹೋಗ್ಬಾರ್ದು.
ಒಂದು ಪ್ರಾಮಾಣಿಕವಾಗಿ ಆಟ ಆಡಿ ಜನರ ಓಟಿಂದ ಎಲ್ಲರೂ ಹೋದ್ರೆ ಅದು ಆ ಆಟಕ್ಕೆ ಚಂದ.
ಓಕೆ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಬೇಕಾದ್ರೆ ನೀವು ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ನಂತರ ರಜತ್ ಅವರು ಅಲ್ಲಿ ಒಂದು ಬೇಸರ ಪಡ್ಕೊಳ್ತಾರೆ. ಆ ಒಂದು ವಿಡಿಯೋ ತುಂಬ ವೈರಲ್ ಆಗ್ತಾ ಇತ್ತು, ಇರಬೇಕಿತ್ತು ಅಂತ.
ಹೌದು ಹೌದು ಹೌದು. ಹ್ಮ್
ಸೊ ಅದನ್ನ ನೋಡುವಾಗ ನಿಮ್ಗೆ ಎಷ್ಟು ಒಂಥರ ಬೇಜಾರಾಯ್ತಾ, ಖುಷಿ ಆಯ್ತಾ, ಏನಾಯ್ತು ನಿಮ್ಗೆ ಅವತ್ತು ಫೀಲ್ ಹೇಗಿತ್ತು?
ಅವರ ಅವರ ಕತ್ತು ಪಟ್ಟಿ ಹೀಗೆ ಹಿಡ್ಕೊಂಡು ಇಷ್ಟು ಬೇಜಾರಾಗೋರು ನನ್ನನ್ನು ಯಾಕೆ ನಾಮಿನೇಟ್ ಮಾಡಿದ್ದು ಊ ಅಂತ ಹೇಳ್ತಿದ್ದೆ.
ಆಹಾ.
ಅವರ ನಾಮಿನೇಟ್ ಇಂದಲ್ಲ ನಾನು ಹೊರಗಡೆ ಬಂದದ್ದು. ಏಯ್ ಊನು ಮೂನು ಮೂನು ಊನು ಮೂ ಯಾಕಮ್ಮ ನನ್ನನ್ನು ನಾಮಿನೇಟ್ ಮಾಡಿದೆ ಅಂತ. ಇಲ್ಲ, ಆ ಪರ್ಸನ್ ತುಂಬ ಒರಟಾಗಿರ್ಬೋದು, ಹೃದಯದಲ್ಲಿ ತುಂಬ ಪ್ರೀತಿ ಜಾ ನನ್ನ ಮೇಲೆ ನನಗೆ ನನ್ನ ಮೇಲೆ ತುಂಬ ಸಪೋರ್ಟ್ ಇತ್ತು ಅವರಿಗೆ.
ಓಕೆ.
ಅದೇನೋ ನಾನು ಅವರ ತಪ್ಪನ್ನು ಹೇಳಕ್ಕೆ ಹೋದಾಗ ಅವರು ಅದನ್ನು ರಿಸೀವ್ ಮಾಡ್ಕೊಂಡಿರೋ ರೀತಿ ತಪ್ಪಾಗಿತ್ತು.
ಹ್ಮ್ ಹ್ಮ್
ಮತ್ತು ಹನುಮಂತನ ವಿಚಾರದಲ್ಲಿ ನಾನು ತಪ್ಪಾಗಿ ತಿಳ್ಕೊಂಡಿದ್ದೀನಿ ಅಂತ ಅವರು ಅನ್ಸ್ ಅಂದ್ಕೊಂಡಿದ್ರು.
ಹ್ಮ್ ಹ್ಮ್
ಆ ಎಲ್ಲ ವಿಚಾರಕ್ಕೆ ಅವರು ನನ್ನ ಬಗ್ಗೆ ರೀಸನ್ ಕೊಟ್ಟು ಸ್ವಲ್ಪ ಫ್ಲಾಪ್ ಅಂತ ಇಡ್ತಾರೆ, nominate ಮಾಡಿದರು ಕಡೆ ಕಡೆಗೆ.
okay okay
ಅದು ಸಹಜ, ನಾನು ಸಪೋರ್ಟ್ ಮಾಡಿದವನೇ ನನಗೆ ಈ ಥರ ಹೇಳ್ತಾನಲ್ಲ ಅಂತ ಅನಿಸಿರ್ಬೋದು.
okay
ನಾನು ಹೇಳೋ ರೀತಿಯಲ್ಲಿ ಒಂದು ನ್ಯಾಯ ಇತ್ತು.
ಓಕೆ ಬಿಗ್ ಮನೆಯಲ್ಲಿ ಹನುಮಂತನ ದೋಸ್ತ ಅಂತಲೇ ಫೇಮಸ್ ಆಗಿಬಿಟ್ಟಿದ್ದೀರಾ.
ಹ್ಞೂ
ಸೊ ಆ ಒಂದು ದೋಸ್ತಿ ಬಗ್ಗೆ ಹೇಳೋದಾದ್ರೆ?
ದೋಸ್ತ ಏನು ಹೇಳೋದು, ನಾನು ಎಲ್ಲ ಇಂಟರ್ವ್ಯೂಲ್ಲೂ ಹೇಳಿದಾಗ ಆ ಮನುಷ್ಯನ ಬಗ್ಗೆ ಹೇಳಿದಾಗಲೇ ಖುಷಿ ಆಗುತ್ತೆ. ಈಗ ಹೊರಗಡೆ ನೀವು ಸ್ನೇಹ ಮಾಡ್ತೀರಲ್ಲ, ಅದು ಸ್ನೇಹ ಒಂದು ನಾರ್ಮಲ್ ಸ್ನೇಹ ಆಗ್ಬೋದು ಅಥವಾ ಫ್ರೆಂಡ್ಸ್ ಕಾಲೇಜ್ ಲೈಫಲ್ಲಿ.
ಓಕೆ. ಹೌದು. ಹ್ಮ್.
ಬಟ್ ಇಲ್ಲಿ ಹೇಗೆ ಗೊತ್ತಾ, ನಿಮಗೆ ಹೊರಗಡೆ ಇದ್ದಾಗ ಅಪ್ಪ ಅಮ್ಮ ಫ್ಯಾಮಿಲಿ ಎಲ್ಲ ಇರ್ತಾರೆ, ಒಂದು ಸಪೋರ್ಟಿವ್ ಇರ್ತದೆ.
ಹೌದು.
ಇಲ್ಲಿ ನಾವು ಅಷ್ಟು ಹೊಂದ್ಕೊಳ್ಳೋಕ್ಕೆ ಕಾರಣ ಅಲ್ಲಿ ಯಾರು ಇರಲ್ಲ ರೀ.
ಹ್ಮ್.
ನಮಗೆ ಬೇಕಾಗಿರೋರು ಯಾರೋ ಒಬ್ರು ಬೇಕು ಅಂತ ಅನಿಸ್ದಾಗ ಆ ವ್ಯಕ್ತಿ ಮೇಲೆ ತಪ್ಕೊಳ್ಳೋಣ ಅನ್ನೋಷ್ಟು ಖುಷಿ ಆಗುತ್ತೆ.
ಓಕೆ. ಹ್ಮ್ ಹ್ಮ್.
ಯಾಕಂದರೆ ಆ ವ್ಯಕ್ತಿಯಿಂದನೇ ಆಸರೆ ಸಿಗ್ತಿದೆ. ನಾನು ಅವ್ರಿಗೂ ನಾನಂದರೆ ಇಷ್ಟ ಅಂತ ಆಗಿರ್ಬೋದು. ಅವರು ಕೆಲವ್ರು ಹೇಳ್ತಾರೆ ದೋಸ್ತ ದೋಸ್ತ ಅಂತ ನೀ ಅವನು ಮಾತ್ರ ಹೇಳ್ತಾನೆ, ಬಟ್ ನೀನು ದೋಸ್ತ ದೋಸ್ತ ಅನ್ನೋದು ತುಂಬ ಜಾಸ್ತಿ ಇರುತ್ತೆ ಅಂತ.
ಓಕೆ. ಹ್ಮ್. ಓಕೆ.
ಅದು ಏನು ಬೇಕಾದ್ರೂ ಆಗಿರಲಿ, ನಾನಂತೂ ಆ ಮನುಷ್ಯನ ಆಲ್ರೆಡಿ ದೋಸ್ತ ಅಂತ ಅಪ್ಕೊಂಡಿದ್ದೀನಿ.
ದೋಸ್ತ ಅಂತ ಒಪ್ಕೊಂಡು. ಹ್ಮ್ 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 ಎಸ್, ತುಂಬ ಜನ ಹೇಳ್ತಾರೆ ಅಂದರೆ ಬಿಗ್ ಮನೆಯಲ್ಲಿ ಸ್ಕ್ರಿಪ್ಟೆಡ್ ಆಗಿರ್ತದೆ ಅಂತ.
ಹ್ಞೂ
ಸೊ ನಿಮ್ಮ ಪ್ರಕಾರ ಇಷ್ಟರವರೆಗೆ ನೀವು ನೋಡಿದ ಹಾಗೆ ಬಿಗ್ ಬಾಸ್ ಮನೆ ಸ್ಕ್ರಿಪ್ಟೆಡಾ?
ಸ್ಕ್ರಿಪ್ಟೆಡ್ ಅಲ್ವೇ ಅಲ್ಲ.
ಓಕೆ.
ನನ್ ನನಗೆ ಅಲ್ಲಿ ಏನು ನಡೀತಿದೆ ಅಥವಾ ನಾವು ಕೆಲವರು ಹೇಳ್ ಹೇಳ್ತಿದ್ರು, ನಿಮಗೆ ಏನಾದರೂ ಇನ್ಪುಟ್ಸ್ ಕೊಡ್ತಾರಾ, ಇವರ ಹೆಸರು ಹೇಳಿ ಇವರ ಹೆಸರು ಹೇಳಿ, ಒಂದು ಸಿಚುವೇಶನ್ ಬಂದಾಗ ಯಾರನ್ನ ಉಳಿಸ್ಬೇಕು, ಯಾರನ್ನ ಫಿನಾಲೆ ಕಳಿಸ್ಬೇಕು, ಇಂಥದ್ದೆಲ್ಲ ಡಿಸಿಷನ್ ನಿಮ್ಮದೇನಾ ಅಥವಾ ಹೇಳ್ಕೊಡ್ತಾರಾ ಅಂತ.
ಹಾಂ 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 ಕಳಿಸ್ಬೇಕು. ಹ್ಮ್ ಹ್ಮ್ ಹ್ಮ್
ಖಂಡಿತವಾಗ್ಲೂ ಹೇಳ್ತೀನಿ, ಅದೆಲ್ಲ ನಮ್ಮದೇ ಡಿಸಿಷನು.
ಹ್ಮ್ ಹ್ಮ್
ಅಲ್ಲಿ ನಡೆಯುವಂಥ ಪ್ರತಿ ಮೂಮೆಂಟ್ ಎಷ್ಟು ಸ್ಟ್ರಿಕ್ಟ್ ಅಂದರೆ ಬಿಗ್ ಬಾಸ್ ಅನ್ನೋದು ಈಗ ಒಂದು ಸಿಸ್ಟಮೆಟಿಕ್, ಈಗ reality show.
ಹ್ಮ್ ಹ್ಮ್ Okay
Reality show ಅಂದರೆ ಅಲ್ಲಿ ನಾವು ಜನ ಇರ್ತೀವಿ, ಶೂಟಿಂಗ್ ಆಗ್ತದೆ ಅಂತ ಗೊತ್ತಿರುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ಹೊರಗಡೆ ಏನು ಟಾಸ್ಕ್ ಆಡೋದಕ್ಕೆ ಪ್ರಾಪರ್ಟಿ ಸೆಟ್ ಮಾಡ್ತಾರೆ.
ಪ್ರಾಪರ್ಟೀಸ್. ಓಕೆ.
ಆ ಪ್ರಾಪರ್ಟಿ ಸೆಟ್ ಮಾಡೋದಕ್ಕೆ ಒಂದೆಷ್ಟು ಜನ ಬರುವರು, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಬಟ್ ಅಷ್ಟು ಜನ ಸೈಲೆಂಟಾಗಿ ಬಂದು ಸೆಟ್ ಹಾಕಿ ಹೋಗ್ತಾರೆ, ಒಂದು ಬ್ಲೈಂಡ್ಸ್ ಹಾಕ್ತಾರೆ.
ಹಾಂ ಹಾಂ
ಈವನ್ ನಾನು ಮತ್ತು ಹನುಮಂತನ್ನ ಬಂದು ಅಲ್ಲಿ ಒಂದು ಪೆಟ್ರೋಲ್ ಇದು ಬೆಂಕಿ ಹಾಕ್ತಾರಲ್ಲ, ಪೆಟ್ರೋಲ್ ಇದು ಪ್ರಾಪರ್ಟಿ ಅಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಮತ್ತು ಹನುಮಂತನ ಹೋಗಿ ದೋಸ್ತ ಬಾ ಪೆಟ್ರೋಲ್ ವಾಸನೆ ಕುಡಿ ಅಂತ ಅಂತ ಇಬ್ರಕ್ಕೆ ಹೋಗಿ, ಏ ಸಖತ್ತಾಗಿದೆ ಅಂತ ಮನೆಯವರನ್ನೆಲ್ಲ ಕರಿತೀವಿ, ಪೆಟ್ರೋಲ್ ವಾಸನೆ ನೋಡದೆ ಎಷ್ಟು ಮೂರು ತಿಂಗಳಾಯ್ತು, ಬನ್ನಿ ಬನ್ನಿ ಪೆಟ್ರೋಲ್ ವಾಸನೆ ಹ್ಞೂ ಅಂತ.
ಓಕೆ <laughs>
ಅಷ್ಟೊತ್ತಿಗೆ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ಬ್ಲೈಂಡ್ಸ್ ಡೌನ್ ಮಾಡಲಾಗೋದು ಅಲ್ಲ ಮನೆಗೆ ಹೋಗಿ ಅಂತ.
ಓಕೆ.
ಬ್ಲೈಂಡ್ಸ್ ಡೌನ್ ಮಾಡ್ತಾರೆ, ಇಮಿಡಿಯೇಟ್ ಅಪ್ ಮಾಡ್ತಾರೆ. ಅಷ್ಟು ಬೇಗ ಮಾಡಿರೋದೇ ನಮಗೆ ಆಶ್ಚರ್ಯ. ಏನು ತಗೊಂಡು ಹೋದ್ರಪ್ಪ ಅಂತ ನೋಡಿದ್ರೆ ಪೆಟ್ರೋಲ್ ತಗೊಂಡು ಹೋಗೋಕ್ಕೆ ಬ್ಲೈಂಡ್.
ಹಾಂ ಹಾಂ
ಅದು ಅಷ್ಟು ಸಿಸ್ಟಮೆಟಿಕ್. ನಿಮಗೆ ಅಲ್ಲಿ ಯಾರು ಕೂಡ ಬೇರೆ ಮುಖಗಳನ್ನ ನೋಡೋಕ್ಕೆ ಆಗಲ್ಲ.
ಓಕೆ.
ಡಾಕ್ಟ್ರ್ ಬರ್ತಾರೆ, ಮಾಸ್ಕ್ ಹಾಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಪ್ರಾಪರ್ಟಿ ಇಡೋರು ಅಕಸ್ಮಾತ್ ಅಲ್ಲೇ ಟಾಸ್ಕ್ ಆಡಬೇಕಾದ್ರೆ ಬರ್ತಾರೆ ಅಂದರೆ ಅದು ಮೊದಲೇ ಮೆನ್ಷನ್ ಆಗಿರ್ತಾರೆ, ನಮ್ಮ ತಂಡದಿಂದ ಬರ್ತಾರೆ ಬಿಗ್ ಬಾಸ್ ಟೌನ್, ಅವ್ರ ಹತ್ರ ಯಾವುದೇ ಕಾರಣಕ್ಕೂ ಕಣ್ ಸಣ್ಣೆ ಅಥವಾ ಮುಖದಲ್ಲಿ ನಗು ಇಟ್ಕೊಂಡು ಅಥವಾ ಏನಾದರೂ ಮಾತಾಡೋದಾಗಲಿ ಮಾಡುವಂತಿಲ್ಲ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದು ಮನುಷ್ಯರು ನಡೆಸೋದಲ್ಲ ರೀ, ಅದು ಯಾವುದೋ ಒಂದು ಶಕ್ತಿ ನಡೆಸ್ತಿರೋದು ಅಂತ ಅನಿಸೋದು ನನಗೆ. ಅದಕ್ಕಾಗಿ ನಾನು ಸ್ಕ್ರಿಪ್ಟೆಡ್ ಅಲ್ವೇ ಅಲ್ಲ ಅದು, ನನ್ನ ಒಪಿನಿಯನ್.
ಓಕೆ, ಅದು ನಿಮ್ಮ ಒಪಿನಿಯನ್. ಓಕೆ, ಇನ್ನು ತುಂಬ ಜನ ನಾವು ನೋಡೋದು ಅಂದರೆ ವ್ಲಾಗರ್ಸ್ ಅಂತ ಹೇಳುವಾಗ ಮೊಬೈಲ್ ಬೇಕೇ ಬೇಕು, ಅಥವಾ ಒಂದು ಎಡಿಟಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಿಸ್ಟಮ್ ಬೇಕೇ ಬೇಕು, ಅದರಲ್ಲೇ ಬ್ಯುಸಿ ಆಗಿರ್ತಾರೆ ವ್ಲಾಗರ್ಸ್.
ಹ್ಞೂ ಹ್ಞೂ ಹ್ಞೂ
ನೀವು ಕೂಡ ಹಾಗೇನೆ ಒಂದು ವ್ಲಾಗರ್ ಆಗಿರುವಾಗ ನೀವು ಅದರಲ್ಲೇ ಬ್ಯುಸಿ ಆಗಿದ್ರಿ.
ಹ್ಞೂ
ಅಲ್ಲಿ ಹೋದ ನಂತರ ಮೊಬೈಲ್ ಇಲ್ಲ, ಈ ಲ್ಯಾಪ್ಟಾಪ್ಗಳಿಲ್ಲ, ಫ್ಯಾಮಿಲಿ ಜೊತೆ ಮಾತುಕತೆ ಇಲ್ಲ, ಹೇಗಿತ್ತು? ಬಂದ್ ಕಟ್ಟಿದಾಗೆ ಆಗಿತ್ತೆ ಹೇಗೆ?
ಅದೇ
<laughs>
ಒಂಥರ ಜೈಲಲ್ಲಿ ಕೂಡಿದ ಕೂಡಿ ಹಾಕಿದಾಗೆ ಅನುಭವ. ಬಟ್ ಆವಾಗ ಜೈಲು ಅಂತ ಅನಿಸ್ತಿತ್ತು, ಈಗ ಅದು ಅರಮನೆ ಅನ್ನೋ ಥರ ಫೀಲ್ ಆಗ್ತಿದೆ ಈಚೆ ಬಂದ ಮೇಲೆ.
ಓಕೆ. ಹಾಂ ಹಾಂ ಈಚೆ ಬಂದಮೇಲೆ.
ಹಾಂ, ಅಲ್ಲಿ ಅಲ್ಲಿ ಇರಬೇಕಾದ್ರೆ ಅದು ಅನಿಸುತ್ತೆ ಸಹಜ.
ಓಕೆ. ಹ್ಮ್ ಹ್ಮ್ ಹ್ಮ್
ಮೊಬೈಲ್ ಇಲ್ಲದ ಪ್ರಪಂಚನ ಬೇಕಾದ್ರೆ ಒಂದು ಸಲ ಇಮ್ಯಾಜಿನ್, ಅಯ್ಯೋ ಹೆಂಗಪ್ಪ ಅಂತ. ಬಟ್ ಆಲ್ಮೋಸ್ಟ್ ಅಲ್ಲಿ ಬ್ಯುಸಿಯಾಗಿ ಹೋಗ್ತೀವಿ ಆಚೆ ಈಚೆ ಅಥವಾ ಏನೋ.
ಹ್ಮ್ ಹ್ಮ್
ಅಲ್ಲಿ ಎಲ್ಲರೂ ಕೂಡ ಪ್ರತಿಸ್ಪರ್ಧಿಗಳಾಗಿರೋದ್ರಿಂದ ಒಂದು ಹೃದಯದಿಂದ ಫ್ರೆಂಡ್ಶಿಪ್ ಮಾಡೋರು ಯಾರಿಗೂ ಸಿಗಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಅದರಲ್ಲಿ ನಾನೊಂದು ಲಕ್ಕಿ ಅಂತ ಅನ್ಕೋತೀನಿ, ಹನುಮಂತನ ಸಿಕ್ಕಿರೋದು.
ಓಕೆ.
ಅಂಥದ್ದು ಅಂಥ ಒಂದು ಬಾಂಡಿಂಗು ಮತ್ತು ಆ ಇದರಿಂದಾಗಿ ಅಲ್ಲಿ ಒಂದು ಟೈಮ್ ಪಾಸ್ ಆಗ್ಬೋದು ವಿನಾ ಬೇರೆ ಇಲ್ಲಾಂದರೆ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಮೊಬೈಲ್ ಬೇಡ, ಆ ಒಂದು ಜೀವನನ ಅನುಭವಿಸೋದು ತುಂಬ ಕೆಲವರ ಪಾಲಾಗೋದಿಲ್ಲ, ಅದರಲ್ಲಿ ನಮ್ಮ ಪಾಲಾಗಿದೆ, ಅದು ಖುಷಿ ಇದೆ.
ಹ್ಮ್ ಅದು ನಿಮ್ಮ ಪಾಲಾಗಿದೆ. ಓಕೆ, ಬಿಗ್ ಬಾಸ್ ಮನೆಗೆ ಅಂದರೆ ಫ್ಯಾಮಿಲಿ ರೌಂಡಲ್ಲೆಲ್ಲ, ಫ್ಯಾಮಿಲಿ ರೌಂಡಿಗೆ ಬಂದರೆ ತುಂಬ ಜನರನ್ನು ಕರೆಸ್ಕೊಳ್ಳೋದಿಲ್ಲ. ಅದರಲ್ಲೂ ನಿಮ್ಮ ಫ್ಯಾಮಿಲಿಯನ್ನು ಅಂದರೆ ಮೂವತ್ತು ಜನರಿಗಿಂತ ಹೆಚ್ಚು ಜನ ಇದರಲ್ಲಿ ಮೂವತ್ತು ಜನಕ್ಕಿಂತ ಹೆಚ್ಚು ಜನರಿಗೆ ಅವಕಾಶ, ಪ್ಲಸ್ ಅಲ್ಲಿ ಒಂದು ಪಿಲಿ ಡ್ಯಾನ್ಸ್ ಆಗಿರ್ಬೋದು. ಸೊ ಆ ಒಂದು ಮೂಮೆಂಟ್ ಹೇಗಿತ್ತು? ಕಮಲಜ್ಜಿ ಗ್ಯಾಂಗ್ ಅಂತ ಬೇರೆ ಹೇಳಿಬಿಟ್ರು. ಸೊ ಆ ಒಂದು ಮೂಮೆಂಟ್ ಹೇಗಿತ್ತು?
ಒಬ್ಬ ಬರೋದು ಸಾಮಾನ್ಯ, ಒಂದು ಆಸೆ ಕನಸು ಒಬ್ಬರಿಗೆ ಈಡೇರ್ತು ಅಂತ.
ಓಕೆ, ಒಬ್ರು ಇಬ್ರು. ಹ್ಮ್ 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 ಹ್ಮ್
ನಾನು ಬಿಗ್ ಬಾಸ್ ಹೋಗೋದಕ್ಕಿಂತ ಮುಂಚೆನೂ ಒಂದ್ಸಲ ಅಲ್ಲಿ ಒಂದು ಆಚೆ ಈಚೆ ಓಡಾಡ್ಕೊಂಡು ಗೆಸ್ಟಾಗಿ ಹೋಗಿ ಬರೋಣ, ಅಥವಾ ಪ್ರಾಪರ್ಟಿ ಇಡ್ತಾರಲ್ಲ ಮಾಸ್ಕ್ ಹಾಕೊಂಡು ಹಾಗಾದರೂ ಹೋಗಿ ಬರೋ, ಅವ್ರದ್ದು ಎಷ್ಟು ಲಕ್ಕಿ ಅಂತ ನಾನೇ ಹೇಳ್ದವನು.
ಹಾಂ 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 ಮಾಸ್ಕ್ ಹಾಕೊಂಡು. ಓಕೆ.
ಇದೇ ಬಿಗ್ ಬಾಸ್ ಸೀಸನ್ನ ನಾನು ಮನೇಲಿ ಕೂತು ನೋಡ್ತಿದ್ದವನು. ನನಗೆ ಒಂದು ಅವಕಾಶ ಸಿಗುತ್ತೆ.
ಹ್ಮ್ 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 ಹ್ಮ್
ನನ್ನ ಕನಸು ಏನಾಗಿರುತ್ತೆ ಅಂದರೆ ಪ್ರತಿದಿನ ಹೇಳಿದ್ದು ನನ್ನ ಫ್ಯಾಮಿಲಿ ಕೂಡ ಇಲ್ಲಿಗೆ ಬರಬೇಕು ಅಂತ.
ಬರಬೇಕು.
ಆ ಒಂದು ಕನಸು ಫಿನಾಲೆಗೆ ವಿಶಸ್ ಅಂತ ಇರುತ್ತಲ್ಲ ಅಲ್ಲಿ ಹೇಳಬೇಕು ಅಂತ.
ಓಕೆ.
ಬಟ್ ನನ್ನ ವಿಶಸ್ಸು, ನನ್ನ ಆಸೆ ಏನಿದೆ ಅದು ಮೈಂಡಲ್ಲಿತ್ತು, ಮನಸ್ಸಲ್ಲಿತ್ತು. ಅದನ್ನೂ ಕೇಳಿಸ್ಕೊಂಡು ಬಿಗ್ ಬಾಸ್ ನನಗೆ ಸರ್ಪ್ರೈಸ್ ಕೊಡ್ತಾರೆ ಅಂದರೆ,
ಹ್ಮ್ ಹ್ಮ್
ಒಬ್ಬ ಬರ್ಬೋದು, ಆ ಒಬ್ಬರ ಜೊತೆ ಇಷ್ಟು ಜನರ ಕನಸು ನನಸು ಮಾಡಿದ್ದಾರೆ ಅಂದರೆ ನನ್ನ ಜನ್ಮ ಸಾರ್ಥಕ ಅಂತ ಅನಿಸುತ್ತೆ.
ಹ್ಮ್
ಒಂದು
ನಿಮ್ಮ ಮನೆಯವ್ರ ಹತ್ರ ಮಾತಾಡಿಸುವಾಗಲೂ ಹೇಳಿದರು, ನಮಗೆ ಆ ಆ ಒಂದು ಅಂಥ ದೊಡ್ಡ ಸ್ಟೇಜಿಗೆ ಹೋಗುವಂಥ ಅವಕಾಶ ಸಿಕ್ಕಿದ್ದು ಧನರಾಜ್ ಅವರಿಂದ.
ಹ್ಞೂ
ಸೊ ಹಾಗಾಗಿ ಅವರಿಗೆ ನಾವು thanks ಹೇಳ್ತೇವೆ ಅಂತ ತುಂಬ ಹೇಳಿದ್ದಾರೆ. ಸೊ ಫ್ಯಾಮಿಲಿ ಬಗ್ಗೆ ಹೇಳೋದಾದರೆ ಎಷ್ಟು ಸಪೋರ್ಟ್ ಮಾಡಿದರು?
ಅವರಿಂದ ನನ್ನಿಂದ ಅಂತ ಅವ್ರು ಹೇಳ್ತಾರೆ, ಅದು ಅವ್ರ ದೊಡ್ಡ ಗುಣ ಅಂತ ಹೇಳ್ತೀನಿ. ಯಾಕಂದರೆ ಅವ್ರು ಮಾಡಿರೋ ಸಪೋರ್ಟಿಂದ ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ಜನರ ಕೈ ಹಿಡಿದ್ರು.
ಖಂಡಿತ.
ಆ ಜನರ ಕೈ ಹಿಡಿದಿದ್ದಕ್ಕೆ ನನಗೆ ಆ ದೊಡ್ಡ ಅವಕಾಶ ಸಿಕ್ಕಿರೋದು.
ಓಕೆ
ಒಟ್ಟಿನಲ್ಲಿ ಆ ಫ್ಯಾಮಿಲಿ ಮತ್ತು ಆ ದೇವರ ಆಶೀರ್ವಾದನೇ ಅದು ಅಲ್ಲಿ ಆ ಮ್ಯಾಜಿಕ್ ನಡೆದಿದ್ದು.
ಓಕೆ ಈ ಒಂದು ಪ್ರಶ್ನೆಯನ್ನು ಕೇಳಲೇಬೇಕು, ಯಾಕಂತ ಹೇಳಿದರೆ ನಾನು ಹೇಳಿದ್ದೆ ನಿನ್ನೆ ಧನರಾಜ್ ಆಚಾರ್ ಅವ್ರನ್ನ ಇಂಟರ್ವ್ಯೂ ಮಾಡ್ತಿದ್ದೇನೆ ಅಂತ. ಅದಕ್ಕೆ ತುಂಬ ಜನ ಡಿಮ್ಯಾಂಡೆಡ್ ಕ್ವೆಶನ್ ಅಂತ ಹೇಳಿದರೆ, ಬಿಗ್ ಬಾಸ್ ಮನೆಯಲ್ಲಿ ಮೋಸದ ಆಟ ಆಯ್ತಾ ಅಂತ. ಅಂದರೆ ರಜತ್ ಅವರು ಒಂದ್ಸಲ ಏನೋ ಒಂದು ರಾಂಗ್ ಆಗುತ್ತೆ ಅವರದ್ದು, ಸೊ ಅದನ್ನು ರೀಗೇಮ್ ಮಾಡಿಸ್ತಾರೆ. ಓಕೆನಾ?
ತ್ರಿವಿಕ್ರಮ್ ಅವರು.
ಹೌದು, ತ್ರಿವಿಕ್ರಮ್ ಅವರು. ಸೊ ನೆಕ್ಸ್ಟ್ ನಿಮ್ಮ ಆಟದಲ್ಲೂ ಕೂಡ ರೀಗೇಮ್ ಆಡಿಸ್ಬೋದಿತ್ತಲ್ವಾ ಅನ್ನುವಂಥ ಒಪಿನಿಯನ್ ಜನರದ್ದು, ಇದರ ಬಗ್ಗೆ ಏನು ಹೇಳ್ತೀರಾ ನೀವು?
ಇಲ್ಲ, ನಾನು ಆಗಲೇ ಹೇಳಿದಾಗ ಇದೊಂದು ಮನುಷ್ಯರು ನಡೆಸೋದಲ್ಲ ಶಕ್ತಿ ಅಂತ ಹೇಳಿದ್ನಲ್ಲ.
ಹಾಂ ಹಾಂ ಹಾಂ
ಯಾಕೆ ಹೇಳ್ದೇನೆ ಅಂದರೆ ಅದು ಅದರ ಥಾಟೇ ಬೇರೆ ಇರುತ್ತೆ, ಅವ್ರು ಪ್ಲ್ಯಾನ್ ಮಾಡೋ ಥಾಟೇ ಬೇರೆ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈವನ್ ಅದು ಟೆಲಿಕಾಸ್ಟ್ ಆಗಿದೋ ಇಲ್ಲೋ ಗೊತ್ತಿಲ್ಲ, ಎರಡು ಟೀಮ್ ಆಗಿರುತ್ತೆ ಮಿಡ್ಲಲ್ಲಿ, ಎರಡು ಟೀಮ್ ಆಗಿ ಒಂದು ಒನಕೆ ಒಬ್ಬೊಬ್ಬ ಟೀಮ್ ಅಂತ ಹೆಸರು ಕೊಡ್ತೀವಿ, ಮತ್ತೊಬ್ಬರು ಯಾವುದೋ ಒಂದು ಫ್ರೀಡಮ್ ಫೈಟರದ್ದು ಹೆಸರು, ಇಬ್ಬರು ಕೂಡ ಅದನ್ನು ಹೇಳ್ತೀವಿ, ಹೇಳಿದ ನಂತರ ನೀವು ಹೆಸರನ್ನು ಬದಲಾಯಿಸ್ಕೊಳ್ಳಿ ಅಂತ ಬಿಗ್ ಬಾಸ್ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಎರಡು ಟೀಮ್. ಓಕೆ okay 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 ಹ್ಮ್ ಹ್ಮ್
ಆ ಸ್ಟೇಟ್ಮೆಂಟ್ ಹೇಗಿರುತ್ತೆ ಅಂದರೆ, ಇಬ್ಬರು ವೀರವನಿತೆಯರು, ಅವ ನೀವು ಸೋಲ್ಬೋದು, ಆದರೆ ಅವರಿಗೆ ಸೋಲು ಅಂತ ಹೇಳೋದಕ್ಕೆ ಬಿಗ್ ಬಾಸಿಗೆ ಸಾಧ್ಯವಿಲ್ಲ ಅಂತ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಇಂಥ ಒಂದು ಕಲ್ಪನೆ ಒಬ್ಬ ಮನುಷ್ಯ ಹೆಂಗೆ ಮಾಡೋಕ್ಕೆ ಸಾಧ್ಯ? ಈ ಥರ ಥಾಟ್ ಹೆಂಗೆ ಯೋಚನೆ ಮಾಡೋಕ್ಕೆ ಸಾಧ್ಯ? ಅಂದರೆ ಆಡಿಯನ್ಸ್ಗೂ ಕೂಡ ಅದು ಮೋಸ ಅಂತ ಅನಿಸ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಆಟ ನಡೆಸ್ತಾರೆ.
ಹ್ಮ್
ನನಗೆ ಆ ಬಿಗ್ ಬಾಸ್ ಬಗ್ಗೆ ತುಂಬ ಅಂದರೆ ತುಂಬ ರೆಸ್ಪೆಕ್ಟ್ ಯಾಕೆ ಬರುತ್ತೆ ಅಂದರೆ ಅದು ಈ ಕಾರಣಕ್ಕೋಸ್ಕರ.
ಹ್ಮ್
ನನ್ನ ಆ ಜರ್ನಿಯಲ್ಲಿ ಎಲ್ಲ ಕಡೆನೂ ಬಿಗ್ ಬಾಸ್ ಒಬ್ಬರಿಗೆ ನ್ಯಾಯ ಇನ್ನೊಬ್ಬರಿಗೆ ಅನ್ಯಾಯ ಅಂತ ಎಲ್ಲೂ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ತ್ರಿವಿಕ್ರಮ್ ಅವರ ಆಟದಲ್ಲಿ ಯಾಕೆ ಬಂದರೆ ಅಂದರೆ ನಿಯಮ ಸರಿ ಪಾಲಿಸ್ತಿಲ್ಲ, ಅದು ಕೂಡ ಫಿನಾಲೆಗೆ ನಡೀತಿರುವಂಥ ಒಂದು ಟಾಸ್ಕ್, ಹಾಗಾಗಿ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಇನ್ನೊಮ್ಮೆ ರೀಗೇಮ್ ಆಡಿಸ್ತಾರೆ.
ಹ್ಮ್
ಆ ಗೇಮ್ ಆಡಿಸಿರೋದಕ್ಕೆ ನನಗೆ ಹೆಲ್ಪ್ ಆಗಿಲ್ವಾ?
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನ್ನನ್ನು ಹೊರಗೆ ಕಳಿಸ್ಬೇಕು ಅನ್ನೋ ಉದ್ದೇಶ ಯಾಕಿರ್ತಿತ್ತು?
ಹ್ಮ್ ಹ್ಮ್
ಎರಡನೇ ಗೇಮಲ್ಲಿ ರೀ ಗೇಮ್ ಯಾಕೆ ಆಡಿಸಿಲ್ಲ ಅಂದರೆ ಅಲ್ಲಿ ಆಲ್ರೆಡಿ ಗೇಮ್ ಆಗಿತ್ತು. ನಾನು ಆಮೇಲೆ ಬಂದು ಹೇಳಿದೆ ನನಗೆ ಕನ್ನಡಿ ಕಾಣಿಸ್ತಿದೆ ಅಂತ, ನಾನು ಗ್ರೇ ಏರಿಯಾ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಆ ಆ ಗೇಮಲ್ಲಿ ಪಝಲ್ ಅನ್ನೋದು ಒಂದು ಸಲ ಮಾಡಿದರೆ ಮುಗೀತು, ಅದನ್ನು ರೀ ಗೇಮ್ ಮಾಡ್ಸೋಕ್ಕೆ ಮಾಡಿದರೆ ಆಗಲ್ಲ ಆಗಲ್ಲ.
ಆಗಲ್ಲ.
ಅಕಸ್ಮಾತ್ ಅವರು ಇನ್ನೊಂದು ಸಲ ಬಂದು ರೀ ಗೇಮ್ ಆಡಿಸೋದು ಅಂತ ಹೇಳಿದರೆ ಅದು ಆಟಕ್ಕೆ ಒಂದು ಫಸ್ಟ್ ಆಟ ಆಡಬೇಕಾದ್ರೆ ನಮ್ಮದೊಂದು ಆಟ ಅಂತ ಇರುತ್ತಲ್ಲ, ಅದು ಆ ಆಟದ ಒಂದು ಸತ್ವ ಹೋಗಿರುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಆ ಕಾರಣಕ್ಕೆ ಆಗಿರ್ಬೋದು ಅದು. ಮತ್ತು ಮೇಜರಾಗಿ ಅದು ಉಸ್ತುವಾರಿ ಇದ್ದೇ ಕೆಲಸ ಆಗಿರುತ್ತೆ.
ಓಕೆ.
ಅಲ್ಲಿ ಉಸ್ತುವಾರಿ ನೋಡಬೇಕಿತ್ತು ಅನ್ನೋ ಥರ ಹೇಳಿದರು ಕೂಡ ಎಗೇನ್ ಅಲ್ಲಿನ ಆಟ ಆಡ್ತಿರೋ ನನ್ನ ಜವಾಬ್ದಾರಿ ಕೂಡ ಆಗಿತ್ತು.
ಹ್ಮ್ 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 ಹ್ಮ್
ನಂದು ವ್ಯಕ್ತಿತ್ವ ಆಟ ಅಂತ ಬಂದಾಗ ಅಲ್ಲಿ ಕನ್ನಡಿ ಕಾಣಿಸ್ತಿದ್ರು ಕೂಡ ಕನ್ನಡಿ ಕಾಣಿಸ್ತಿದೆ ಅನ್ನೋ ಥರ ನಾನು ನೋಡಬಾರ್ದಿತ್ತು, ಅದು ನನ್ನ ತಪ್ಪು.
ಹ್ಮ್ ಹ್ಮ್
ಹಾಗಾಗಿ ಬಿಗ್ ಬಾಸ್ ಮೇಲೆ ನಾನು ಆ ತಪ್ಪನ್ನು ಹೊರಿಸೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ.
ನನಗೆ ಮೋಸ ಅಂತ ಅನ್ನಿಸ್ತಿಲ್ಲ.
ಅನ್ನಿಸ್ತಾ ಇಲ್ಲ. ಓಕೆ, ಹಾಗಾದರೆ ತುಂಬ ಜನ ಅಂದರೆ ಈಗ ಬಿಗ್ ಬಾಸ್ ಮನೆಗೆ ಹೋದ ನಂತರ ತುಂಬ ಜನ ಹೇಳೋದುಂಟು, ಬಿಗ್ ಬಾಸ್ ಮನೆಯಲ್ಲಿ ಹಾಗಿರ್ಬೋದು ಹೀಗಿರ್ಬೋದು. ಫಸ್ಟಿಗೆ ಅವರು ನಮಗೆ ಕ್ಯಾಮರಾಕ್ಕೆ ಗೊತ್ತಿರೋ ಹಾಗೆ ಆ, ಕೆಲವೊಂದು ವಿಷಯಗಳು ಅಂದರೆ ಈಗ ಫುಡ್ಡಲ್ಲಿ ಆಗಿರ್ಬೋದು, ಕೆಲವು ಅಲ್ಲಿ ಫುಡ್ಡಲ್ಲಿ ಕೂಡ ನಿಮಗೆ ಏನೋ ಇದಿದೆ ಅಲ್ವಾ, ಟಾಸ್ಕ್ ಎಲ್ಲ ಇರುತ್ತಲ್ವಾ, ಸೊ ಅದೆಲ್ಲ ನಿಜವಾಗ್ಲೂ ನಿಜಾನಾ ಅಂತ ಹೇಗೆ?
ನಿಜವಾಗ್ಲೂ ಆ ಫುಡ್ಡು ಗ್ರಾಸರಿ ಅಂತ ಬರಬೇಕಾದ್ರೆ ಅದಕ್ಕೆ ತಕ್ಕ ಹಾಗೆ ನಾವು ಟಾಸ್ಕ್ ಆಡಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದು ಸಲ ಟಾಸ್ಕ್ ನಾವು ಅಂದರೆ ಗ್ರಾಸರಿ ನಮಗೆ ಎಕ್ಸ್ಪೆಕ್ಟ್ ಮಾಡಿದಷ್ಟು ಬಂದಿರಲ್ಲ.
ಹ್ಮ್ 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 ಹ್ಮ್
ಆವಾಗ ನೋಡಿ ಎಲ್ಲ ಟಾಸ್ಕನ್ನು ನಾವು ಅಂದರೆ ಗ್ರೋಸರಿ ಟಾಸ್ಕ್ ಮುಗೀತು, ಆ ಟಾಸ್ಕಿಗೆ ಬರುತ್ತೆ ಬುಟ್ಟಿಗಳು ಬರುತ್ತೆ, ಮತ್ತೆ ಏನೋ ಮೈಕ್ ಹಾಕಿಲ್ಲ ಆಗಿಲ್ಲ ಅಂತೇಳಿ ಬುಟ್ಟಿಗಳು ಹೋಯ್ತು.
ಓಕೆ. ಓಕೆ. ಹಾಂ ಹಾಂ
ನಮಗೆ ಗೊತ್ತಿದೆ ಈ ಬುಟ್ಟಿಗಳಲ್ಲಿ ನಮ್ಮ ವಾರ ಸಾಗ್ಸೋಕ್ಕೆ ಸಾಧ್ಯ ಇಲ್ಲ ಅಂತ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡಬೇಕು ಅನ್ನೋದನ್ನೊಂದು ಪಾಠ ಇರುತ್ತಲ್ಲ, ಅದನ್ನು ಕಲ್ತ್ವಿ.
ಹ್ಮ್ ಹ್ಮ್ ಹ್ಮ್
ಅದೊಂದು ಮೂರು ದಿನ ನಡೀತು. ಆ ಮೂರು ದಿನದಲ್ಲಿ ಇಷ್ಟು ಟಾಸ್ಕ್ ಏನಿದೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ವಿ. ಮೂರುವರೆ ಗಂಟೆ ಕಾದು ಒಂದು ಬಾಕ್ಸನ್ನು ಇಟ್ಕೊಳ್ಳೋದು, ಎಲ್ಲರ ಎಫರ್ಟ್ ಕಾಣಿಸ್ತಿತ್ತು ಅಂತೇಳಿ ಬಿಗ್ ಬಾಸೇ ಇನ್ನೊಂದೆರಡು ಕಳ್ಕೊಂಡಿರೋ ಬುಟ್ಟಿಯನ್ನು ಕಳಿಸ್ತಾರೆ.
ಓಕೆ. ಹಾಂ ಹಾಂ ಹಾಂ
ನೋ ಅಂದರೆ ನೀವು ನಿಮಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬದುಕೋ ಬುದ್ಧಿನೇ ಹೇಳ್ಕೊಡ್ತಾರೆ.
ಹ್ಞೂ
ಅದರ ಜೊತೆಗೆ ನೀವು ಇಷ್ಟು ಚೆನ್ನಾಗಿ ಲೈಫ್ನ ಲೀಡ್ ಮಾಡಿದರೆ ನಿಮಗೊಂದು ಬಹುಮಾನ ಕೊಡ್ತೀವಿ ಅನ್ನೋ ರೀತಿ ಇವರು ಆಡ್ತಾರೆ.
ಹಾಂ ಹಾಂ ಓಕೆ. ಮನೆಯಲ್ಲಿ ಕಣ್ಣೀರು ಹಾಕಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ಮನೇಲಿ ಎರಡು ಮೂರು ಸಲ ಕಣ್ಣೀರು ಹಾಕ್ತೀರಾ. ಸೊ ಒಂದು ಸಿಚುವೇಶನಲ್ಲಿ ಆ ಒಂದು ಫೀಲ್ ಹೇಗಿತ್ತು ನಿಮಗೆ?
ನಾನು ಎಲ್ಲರೂ ಬಂದು ಹೇಳ್ತಾರೆ ಕಣ್ಣೀರು ಯಾಕೆ ಹಾಕ್ತೀಯಾ ಹಾಕ್ತೀಯಾ.
ಹಾಂ ಹಾಂ
ನಾನು ಏನು ಮಾಡೋದು, ಬೆಳೆದು ಬಂದಿರೋ ವಾತಾವರಣ. ನೀವು ಕೂಡ ಅಷ್ಟೇ, ಈಗ ನೀವು ಮನೆಯಲ್ಲಿ ಇದ್ದಾಗ ಕ್ಯಾಮ್ರಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ ಕಣ್ಣೀರೇನು ಅಂತ.
ಹೌದು.
ಈಗ ಹೇಳೋರು ಅಷ್ಟೇ, ಅವ್ರು ಯಾವುದೋ ಒಂದು ಸಿಚುವೇಶನಲ್ಲಿ ಬಹುಶಃ ಕೆಲವರು ಇರ್ತಾರೆ ಅದನ್ನು ಫೇಸ್ ಮಾಡೋ.
ಹ್ಞೂ ಹ್ಞೂ
ಈಗ ಹನುಮಂತನ ಕಣ್ಣೀರು ಹಾಕಲ್ಲ, ಧೈರ್ಯವಾಗಿ ಕಲ್ಲು ಹೃದಯ ಅಂತಾರಲ್ಲ ಹಂಗೆ ಗಟ್ಟಿ ಮಾಡ್ಕೊಂಡಿರ್ತಾರೆ.
ಓಕೆ.
ಬಟ್ ನನಗೆ ಆ ಥರ ಆ ಥರ ಇಲ್ಲ.
ಅವರ ಹಾಡಿನ ಮೂಲಕ ಉತ್ತರ ಕೊಟ್ಟು ಬಿಡ್ತಾರೆ. ಹಾಂ
ನಾನು ಹೇಳೋದಿಷ್ಟೇ, ಅಂದರೆ ನಾನು ಆ ರೀತಿ ಕುಗ್ಗಬಾರ್ದಿತ್ತು.
ಹ್ಞೂ
ಅದು ಎಲ್ಲೋ ಒಂದು ಕಡೆ ನಮ್ಮ ನೋಡೋರಿಗೂ ಅನಿಸಿದೆ, ಅಯ್ಯೋ ಇವನು ಯಾಕಪ್ಪ ಹಿಂಗೆ ಆಡ್ತಿದ್ದಾನೆ, ಅಳ್ತಿದ್ದಾನೆ, ಮರ್ಯಾದೆ ತೆಗಿಯೋಕೆ ಹೋಗ್ತಿದ್ದಾನ ಅಂತ.
ಹ್ಞೂ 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 ಓಕೆ.
ಬಟ್ ಅವರಿಗೆ ಹಾಗೆ ಅನಿಸಿರ್ಬೋದು. ಬಟ್ ಎಲ್ಲೋ ಒಂದು ಕಡೆ ನನ್ನ ಥರನೇ ಒಂದಷ್ಟು ಜನ ಇರ್ತಾರೆ, ಓ ಇವನು, ಅವರಿಗೆ ನನ್ನ ಬಿಗ್ ಬಾಸ್ ಲೈಫ್ ಜರ್ನಿ ಅಂದರೆ ಈಗ ಇದ್ದವ ಆನಂತರ ಎಂಟು ಒಂಬತ್ತನೇ ವೀಕಲ್ಲಿ ಹೇಗಾದ ಅನ್ನೋ ಒಂದು ಅದನ್ನು ಫೇಸ್ ಮಾಡಿರೋ ರೀತಿ, ನಾನು ಆ ರೀತಿ ಆಗಬೇಕು ಅನ್ನೋ ಒಂದು ಮೋಟಿವೇಶನ್ ಸಿಕ್ಕರೆ ಸಾಕು ನನಗೆ.
ಹ್ಞೂ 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 ಹ್ಞೂ
ಅದು ಮಾ ತಪ್ಪು ಮಾಡಿದ್ರು ಎಲ್ಲೋ ಒಂದು ಕಡೆ ಅದು ಪ್ಲಸ್ ಆಗ್ಬೋದು ಅನ್ನೋ ಥರ ನನ್ನ ಜರ್ನಿನೇ ಆಗಿತ್ತು.
ಹ್ಞೂ
ಅಲ್ಲಿ ಕುಗ್ಗದೆ ಆನಂತರ ನಾನೇ ಮೇಲೆ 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 ಬಂದು ಕಡೆಗೆ ಜನರ ಪ್ರೀತಿನೂ ಗಳಿಸ್ಕೊಂಡು ಹೊರಬಂದೆ.
ಸಿಕ್ತು.
ಅದೇ
ಓಕೆ. ನನಗೆ ನಿಮ್ಮ ಬಿಗ್ ಬಾಸಲ್ಲಿ ನೀವಿರುವಂಥ ಟೈಮಲ್ಲಿ ನನಗೆ ತುಂಬ ಇಷ್ಟ ಆದ್ದೇನು ಗೊತ್ತಾ, ಅದೊಂದು ಡೈಲಾಗ್ ಹೇಳ್ತೀರಿ ನೀವು, ಅಣ್ಣಾರು ಅಣ್ಣವರ ಡೈಲಾಗ್. ಸೊ ನನಗೆ ಇಲ್ಲಿ ಕೂಡ ನೀವು ಹೇಳಬೇಕು, ನನಗೆ ಲೈವ್ ಆಗಿ ನೋಡಬೇಕು ಅಂತ ತುಂಬ ಆಸೆ.
ಯಾವುದದು?
ಎಂಥ ಮಕ್ಕಳನ್ನು ಹೆತ್ತಿದೆಯಾ ಅದೊಂದು ಡೈಲಾಗ್ ಇತ್ತಲ್ವಾ, ಸೊ ಅದನ್ನು ಹೇಳಬೇಕು ಇವಾಗ.
ಹಾ ಆ ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ಯಾ? ಹಾ, ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕು, ತಪಸ್ಸು ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ.
Okay, change change golden star Ganesh ಅವರ ಡೈಲಾಗ್ ಹೇಳಿದ್ರಿ ಜೈಲಿನಲ್ಲಿ ಇರಬೇಕಾದ್ರೆ, ಬಂದಿದ ಬಿಗ್ ಬಾಸ್ ರಿಲೇಟೆಡ್ ಆಗಿ ಹೇಳಿದ್ರಿ ನೀವು ಅದನ್ನು.
ಇಲ್ಲ ಜೈಲಲ್ಲಿ ಈ ತಪ್ಪತ್ತಲ್ಲಿ ಈ ಬಿಗ್ ಬಾಸ್ ಮನೆಯಲ್ಲಿ ಕಳಪೆ ಬಗ್ಗೆ ಯಾಕ್ರಿ ಮಾತಾಡ್ತೀರಾ? ಈ ಕಳಪೆ ಅಂದ್ರೆ ಪಕ್ಕಾ ಫೋರ್ ಟ್ವೆಂಟಿ ರೀ. ಈ ಕಳಪೆ ಅನ್ನೋದು ಟಾರ್ಗೆಟ್ ರೀ. ಒಬ್ರನ್ನ ಹೊರಗಡೆ ಕಳಿಸ್ಬೇಕಂದ್ರೆ ಟಾರ್ಗೆಟ್ ಮಾಡ್ಕೊಂಡೇ ಕಳಪೆ ಕೊಡ್ತಾರೆ. ಒಬ್ಬ ಯಾರಾದ್ರೂ ಟಾರ್ಗೆಟ್ ಮಾಡ್ಕೊಂಡು ಕಳಪೆ ಕೊಟ್ರೆ ಅದನ್ನೇ ಫಾಲೋ ಮಾಡ್ಕೊಂಡು ಇನ್ನೊಬ್ರು ಅದನ್ನೇ ಕ ಟಾರ್ಗೆಟ್ ಮಾಡಿ ಕಳಪೆ ಕೊಡ್ತಾನೆ. ಈ ಮನೇಲಿ ಯಾರಿಗೂ ನ್ಯಾಯ ಅನ್ನೋದೇ ಇಲ್ಲ. ಅವರೇ ಕಳಪೆ ಆಗಿದ್ದು ಇನ್ನೊಬ್ರಿಗೆ ಕಳಪೆ ಕೊಡ್ತಾರೆ.
ಸುಮ್ಮನಿರು, ನಮ್ಮ ದೋಸ್ತ ಈಗ ಊಸು ಬಿಡ್ಲಾ ಅಂತ ಕೇಳ್ತಿದ್ದಾನೆ.
ಎಕ್ಸಲೆಂಟ್.
ಹ್ಮ್.
ನಿಜವಾಗ್ಲೂ ನಿಮ್ಗೆ ಎಷ್ಟು ಟ್ಯಾಲೆಂಟ್ ಇದೆ ಅಂತ ಹೇಳಿದ್ರೆ ನಗಿಸ್ಲಿಕ್ಕೆ ನಗಿಸ್ತೀರಾ, ಬೇಜಾರಿಗೆ ಬೇಜಾರು ಭರಿಸ್ತೀರಾ.
ಹ್ಮ್. ಹ್ಮ್.
ನೀವು ಅಳೋದನ್ನ ನೋಡಿ ನಾವು ವೀಕ್ಷಕರು ಕೂಡ ಅತ್ತಿದ್ದುಂಟು.
ಅಯ್ಯೋ,
ಸೊ ಇಷ್ಟೆಲ್ಲ ಮಾಡಿದ್ದೀರಾ. ಕೊನೆಯದಾಗಿ ಒಂದೇ ಒಂದು ಕ್ವೆಶನ್ ಇದೆ, ಏನಪ್ಪಾ ಅಂತ ಹೇಳಿದ್ರೆ ತುಂಬಾ ಜನರಿಗೆ ಕ್ಯೂರಿಯಾಸಿಟಿ, ಬಿಗ್ ಬಾಸ್ ಮನೆಗೆ ಹೋದ್ರೆ ಅಷ್ಟು ಕೊಡ್ತಾರಂತೆ, ಇಷ್ಟು ಕೊಡ್ತಾರಂತೆ, ಸಂಭಾವನೆ ಅಷ್ಟಿದೆ ಅಂತ, ಇಷ್ಟಿದೆ ಅಂತ.
ಹಾಂ,
ಸೊ ನಿಮ್ಮ ಬಾಯಲ್ಲೇ ಕೇಳಬೇಕು ಅಂತ ನಂಗೂ ಆಸೆ. ಹೇಳದಿದ್ರೂ ಪರವಾಗಿಲ್ಲ, ಒಂದು ಅಂದಾಜಿಗೆ.
ಬಿಗ್ ಬಾಸ್ ಮನೆಗೆ ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ, ಹೌದು. ನಾನು ಅಷ್ಟೊಂದು ತಗೊಂಡಿಲ್ಲ ನಿಜವಾಗ್ಲೂ ಅದು.
ಓಕೆ ಓಕೆ
ಬಟ್ ಅಷ್ಟೊಂದು ತಗೊಂಡಿಲ್ಲ ಅನ್ನೋದು ನನಗೇನು ಬೇಜಾರಿಲ್ಲ, ಯಾಕಂದರೆ ಕೊಟ್ಟಿರೋ ಅವಕಾಶ ಅದಕ್ಕಿಂತ ದೊಡ್ಡದು.
ಹ್ಞೂ ದೊಡ್ಡದು.
ನನಗೆ ಅದನ್ನು ಲೆಕ್ಕ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ತಾಳೆ ಹಾಕೋದಕ್ಕೂ ಸಾಧ್ಯ ಇಲ್ಲ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಬಟ್ ನಾನು ಅಷ್ಟೊಂದು ತಗೊಂಡಿಲ್ಲ, ಅದರಲ್ಲಿ ನನ್ನ ಖರ್ಚು ಜಾಸ್ತಿ ಇತ್ತು, ನನಗೆ ಅದ್ರ ಮೇಲೆ ಬೇಜಾರಿಲ್ಲ.
ತಗೊಂಡಿಲ್ಲ. ಹ್ಞೂ ಹ್ಞೂ ಓಕೆ, ಲಾಸ್ಟಾಗಿ ಒಂದು ಟಾಸ್ಕ್, ಇಷ್ಟೆಲ್ಲ ಮಾತಾಡಿಸಿದ್ವಿ, ಒಂದೇ ಒಂದು ಟಾಸ್ಕ್. ಮೊಬೈಲ್ ತಂದಿದ್ದೀರಾ?
ಅಂತನೇನು.
ತಂದಿದ್ದೀರಾ? ಪ್ರಜ್ಞಾ ಅವರಿಗೆ ಕಾಲ್ ಮಾಡಿ ಕಾಲ್ ಮಾಡಿ ಬಿಗ್ ಬಾಸ್ ಮನೆಗೆ ನನ್ನನ್ನು ಕರೆದಿದ್ದಾರೆ, ಮತ್ತೆ ಏನು ಮಾಡಲಿ ಅದ್ರ ಬಗ್ಗೆ ಒಂದು ಪ್ರ್ಯಾಂಕ್ ಮಾಡಬೇಕು ನೀವು.
ಹಾಂ ಹಾಂ ಅವ್ರಿಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತಾ ಇಲ್ಲಿ ಇದ್ದೀರಾ ಅಂತ ಗೊತ್ತಾ ಅವರಿಗೆ?
ಹ್ಮ್, ಆಯಿತು ನೋಡ.
ಜಸ್ಟ್ ಹೇಳಿ, ಈಗ ಜಸ್ಟ್ ಕಾಲ್ ಬಂತು, ನಿಮ್ಮ ಆ್ಯಕ್ಟಿಂಗ್ ಹೇಗೆ ಇಡಬೇಕು ಅಂತ ಹೇಳಿದರೆ ಅವ್ರು ನಂಬಿ ಬಿಡಬೇಕು. ಮೊಬೈಲನ್ನು ಸ್ವಲ್ಪ ಮೈಕದ ಹತ್ತಿರ ಇಟ್ಕೊಳ್ಳಿ,
ಅಂದರೆ ಇದಕ್ಕ ಅಲ್ಲ, ನಾನು ಕಂಟೆಸ್ಟೆಂಟ್ ಆಗಿ ಅದು ಅವಳಿಗೆ ಗೊತ್ತಾಗುತ್ತೆ ಕಂಟೆಸ್ಟೆಂಟ್ ಆಗಿ ಅಲ್ಲ.
ಕಾಲ್ ಮಾಡಿ, ಕಂಟೆಸ್ಟೆಂಟ್ ಆಗಿ ಮತ್ತೆ ಕರೆದಿದ್ದಾರೆ.
ಲಾಸ್ಟ್ ಒಂದು ದಿನ ಹನುಮಂತನ ಕೇಳಿದಾರಂತೆ.
ಹಾಂ, ಅದಕ್ಕೋಸ್ಕರ.
ಸೊ
ಓಕೆ ಓಕೆ, ನೋಡಿ ನನಗೆ ಸ್ಕ್ರಿಪ್ಟ್ ಇವರೇ ಕೊಡ್ತಿದ್ದಾರೆ.
ನಂಬುವಂಥದ್ದು ಬೇಕಲ್ಲ.
ಎಲ್ಲಿದ್ದೀರಾ?
ಮುದ್ದು,
ಎಲ್ಲಿದ್ದೀರಾ?
ನಾನು ಎಂತ ಗೊತ್ತಾ, ಈಗ ಒಂದು ಹನುಮಂತಣ್ಣ ವಿಶಸ್ಸಲ್ಲಿ ದೋಸ್ತನ ಜೊತೆ ಒಂದು ದಿನ ಕಳಿ ಕಳಿಬೇಕು ಅಂತ ಹೇಳಿದಾರಂತೆ.
ಹೇಳಿದಾರಾ?
ಹಾಂ, ಸೊ ನನಗೆ ನಾಳೆ ಅವರ ಜೊತೆ ಇದ್ದು ನೈಟ್ ಅಲ್ಲೇ ಇದ್ದು ಬೆಳಿಗ್ಗೆ ಬರಬೇಕು ನಾಡ್ದು.
ಹಾ. ವಾವ್.
ಹ್ಞೂ
ಹ್ಮ್ ನಾವ್ ಅದನ್ನೇ ಬೈತಾ ಇದ್ವಿ ಇಷ್ಟೊತ್ತು ಮ- ಇಷ್ಟೊತ್ತು ಕುಂದಾಪುರದವ್ರು ಕಾಲ್ ಮಾಡಿದ್ರು.
ನಾ ಏನು ಜ ಜಗ ಜಬ್ಬ ಗಜಬ ಜಗಜ. ಹಾಂ ಹೌದಾ, ಗಜ ಬಜ
ನೋಡಿ ಕೋಡೆ ಹೇಳಿಬಿಟ್ರು ಅವರು.
ಗಜ ಬಜ. ನಾನು ಇಂಟರ್ವ್ಯೂಲ್ಲಿ ಇದ್ದೀನಿ ಬಜ್ಜು,
ಎಷ್ಟು ಬೇಗ ಚೇಂಜ್ ಆದ್ರು ನೋಡಿ.
ನಂಗೆ ಯಾಕೋ ಭಯ ಆಯ್ತು, ಇನ್ನೇನು ಹೇಳ್ತಾಳೆ ಅಂತ. ಹ್ಞೂ,
Okay, thank you thank you. ಟಾಸ್ಕನ್ನು ಕೂಡ ಒಪ್ಕೊಂಡು ಅವರಿಗೆ ಕಾಲ್ ಮಾಡಿದ್ರಿ. Thank you thank you so much. ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದು ಬಿಗ್ ಬಾಸ್ ಜರ್ನಿ ಬಗ್ಗೆ ಆಗಿರ್ಬೋದು, ಕೆಲವೊಂದು ವಿಚಾರಗಳನ್ನು ನಮಗೆ ಸೀಕ್ರೆಟ್ಗಳನ್ನೆಲ್ಲ ಹೇಳಿಬಿಟ್ರಿ. So thank you thank you so much ನಮ್ಮ ಒಂದು ಸ್ಟುಡಿಯೋಗೆ ಬಂದಿದ್ದಕ್ಕಾಗಿ.
thank you. Yes.
Thank you so much Kahale News. ನಮ್ಮ ನಾನು ಬಿಗ್ ಬಾಸ್ ಮನೆ ಒಳಗಿದ್ದಾಗ ಸಾಕಷ್ಟು ನೀವು ಕೂಡ ಸಪೋರ್ಟ್ ಮಾಡಿದ್ದೀರಿ, ಅದಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹೇಗೆ ಬಿಗ್ ಬಾಸ್ ಮನೆಯಲ್ಲಿ ನನ್ನ ಅನಾದರಣ ಇರುತ್ತೋ ಹಾಗೆ ನೀವು ಕೂಡ ನ್ಯೂಸ್, ಕಹಳೆ ನ್ಯೂಸ್ ಯಾವತ್ತೂ ನಮ್ಮ ಸ್ಥಳೀಯರಿಗೆ ಕೊಡುವಂಥ ಒಂದು ಸಪೋರ್ಟ್ ಏನಿದೆ ಅದು ತುಂಬ ದೊಡ್ಡದು. ನನಗೆ ಅಂತಲ್ಲ, ನಮ್ಮಂಥ ಎಷ್ಟೋ ಕಲಾವಿದರಿಗೂ ನಿಮ್ಮಂಥ ಒಂದು ವೇದಿಕೆ ತುಂಬ ಅತ್ಯಮೂಲ್ಯ.
Okay,
ಅದು ಹೀಗೆ ಸಾಗ್ತಾ ಇರಲಿ. ನೂರಾರು ಪ್ರ ಗ್ರಾಮೀಣ ಪ್ರತಿಭೆಗಳು ಈ ನಿಮ್ಮ ವೇದಿಕೆ ಮುಖಾಂತರ ಕೋಟ್ಯಾಂತರ ಜನರಿಗೆ ತಲುಪಲಿ ಅಂತ ಹಾರೈಸ್ತೇನೆ.
thank you, thank you so much.
Thank you sir.
Yes, ನೋಡಿದ್ರಲ್ವಾ ಧನರಾಜ್ ಆಚಾರ್ ಅವರು ಬಿಗ್ ಬಾಸ್ ಜರ್ನಿ ಬಗ್ಗೆ ಏನ್ ಹೇಳಿದ್ರು, ಪ್ರತಿ ಸ್ಪರ್ಧಿಗಳ ಬಗ್ಗೆ ಏನ್ ಹೇಳಿದ್ರು, ಎಲ್ಲವನ್ನ ಕೂಡ ನೋಡ್ಕೊಂಡು ಬಂದ್ರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ಬಿಗ್ ಬಾಸ್ ಮನೆಯಲ್ಲಿ ಅಚ್ಚಳಿಯದ ಪಾತ್ರ, ಹನುಮಂತನ ನೆಚ್ಚಿನ ದೋಸ್ತ, ಕರುನಾಡ ಜನ ಮನ ಗೆದ್ದ ಗುಣವಂತ, ಮುಗ್ಧತೆ ಪ್ರಾಮಾಣಿಕತೆಯ ಶ್ರೀಮಂತ ಧನರಾಜ್ ಆಚಾರ್. ನೀವು ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ನಂತರ ರಜತ್ ಅವರು ಅಲ್ಲಿ ಒಂದು ಬೇಸರ ಪಟ್ಕೊಳ್ತಾರೆ. ಆ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಾ ಇತ್ತು, ಆ ಇರ್ಬೇಕಿತ್ತು ಅಂತ.
ಹೌದೌದೌದು. ಹ್ಞೂ ಕಪ್ಪು ಬಟ್ಟೆ ಇದು ಇಟ್ಕೊಂಡು ಇಷ್ಟು ಬೇಜಾರಾಗೋರು ನನ್ನನ್ನು ಯಾಕೆ ನಾಮಿನೇಟ್ ಮಾಡಿದ್ದು ಊ ಅಂತ ಹೇಳ್ತಿದ್ದೆ. ಅವರ ನಾಮಿನೇಟ್ ಇಂದಲ್ಲ ನಾನು ಹೊರಗಡೆ ಬಂದದ್ದು. ಆ ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ಯಾ? ಆ ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕು, ತಪಸ್ಸು ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ.
ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಡೈಲಾಗ್ ಹೇಳಿದ್ರಿ.
ಈ ಬಿಗ್ ಬಾಸ್ ಮನೆಯಲ್ಲಿ ಕಳಪೆ ಬಗ್ಗೆ ಯಾಕ್ರಿ ಮಾತಾಡ್ತೀರಾ? ಈ ಕಳಪೆ ಅಂದ್ರೆ ಪಕ್ಕಾ ಫೋರ್ ಟ್ವೆಂಟಿ ರೀ. ಈ ಕಳಪೆ ಅನ್ನೋದು ಟಾರ್ಗೆಟ್ ರೀ. ಒಬ್ರನ್ನ ಹೊರಗಡೆ ಕಳಿಸ್ಬೇಕಂದ್ರೆ ಟಾರ್ಗೆಟ್ ಮಾಡ್ಕೊಂಡೇ ಕಳಪೆ ಕೊಡ್ತಾರೆ. ಒಬ್ಬ ಯಾರಾದ್ರೂ ಟಾರ್ಗೆಟ್ ಮಾಡ್ಕೊಂಡು ಕಳಪೆ ಕೊಟ್ರೆ ಅದನ್ನೇ ಫಾಲೋ ಮಾಡ್ಕೊಂಡು ಇನ್ನೊಬ್ರು ಅದನ್ನೇ ಟಾರ್ಗೆಟ್ ಮಾಡಿ ಕಳಪೆ ಕೊಡ್ತಾನೆ. ಈ ಮನೇಲಿ ಯಾರಿಗೂ ನ್ಯಾಯ ಅನ್ನೋದೇ ಇಲ್ಲ. ನಮ್ಮ ದೋಸ್ತ ಈಗ ಊಸು ಬಿಡ್ಲಾ ಅಂತ ಕೇಳ್ತಿದ್ದಾನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ.
It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.